ನಮಸ್ಕಾರ ವೀಕ್ಷಕರೇ, ಅಮ್ಮಾಸ್ ಕಿಚನ್ಗೆ ಸ್ವಾಗತ. ನಾವಿವತ್ತು ಹಸೆಕಾಳು ಉಪ್ಸಾರು ಮಾಡೋದು ತೋರಿಸ್ತಾ ಇದ್ದೀವಿ. ಏನೇನು ಬೇಕು ಅಂತ ಇವತ್ತು ನೋಡ್ಕೊಳ್ಳೋಣ ಬನ್ನಿ. ಕಾಳು ಸುಳಿದ್ಬಿಟ್ಟು ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ತಪ್ಪರು ಅಂತೀವಿ, ಚೆಟ್ಟು ಅಂತಾರೆ. ಇದರಲ್ಲಿ ಇದನ್ನೇ ಇದ್ದರೆ ನೀವು ಬಿಸಾಕಕ್ಕೆ ಹೋಗಬೇಡಿ, ಸೊಗಡಿರ್ತದೆ. ಇದ್ದಿದ್ರೆ ಸಾರು ಟೇಸ್ಟ್ ಬರ್ತೈತೆ. ಇದು ನಾನೊಂದು 20 ಮೆಣಸಿನ್ಕಾಯಿ ಚುಚ್ಚಿ ತೊಳೆದು ಚುಚ್ಚಿ ಇಟ್ಕೊಂಡಿದ್ದೀನಿ. ಒಂದು ನಾಟಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಕತ್ರ, ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು 4 ಕಾಳು ಮೆಣಸು, 1 ಸ್ಪೂನ್ ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕಾಳು ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಕಾಯಿ ತುರಿ ಕಾಳು ಒಗ್ಗರಣೆ ಮಾಡ್ಕೊಳಕ್ಕಿದು. ಈಗ ಮಾಡೋದು ಹೇಗೆ ಅಂತ ತೋರ್ಸೋಣ ಬನ್ನಿ. 1.5 ಲೀಟ್ರ್ ನೀರು ಹಾಕಿದ್ದೀವಿ. ಇದು ನೀರು ಕಾದ್ಮೇಲೆ ಹಾಕಿದ್ರೆ ಕಾಳು ಚೆನ್ನಾಗಿ ಬೇಯ್ತವೆ. ತಣ್ಣೀರಿಗೆ ಹಾಕ್ಬಿಟ್ರೆ ಚೇಗೇರ್ದಂಗೆ ಆಯ್ತವೆ, ಕಾಳು ಚೆನ್ನಾಗಿ ಬೇಯಲ್ಲ. ಈಗ ನೀರು ಕಾಯಿಲಿ ಕಾಳು ಹಾಕೊಳ್ಳೋಣ. ನೀರು ನೋಡಿ ಈಗ ಮಳ್ತಾ ಇದೆ. ಈಗ ಕಾಳು ಹಾಕ್ತಾಯಿದ್ದೀವಿ. ಕಾಳು ಹಾಕಾದ್ಮೇಲೆ ಮೆಣಸಿನ್ಕಾಯಿ ಕಡ್ಡಿಲಿ ಚುಚ್ಕೊಂಡು ಹಾಕಿದ್ರೆ ನಾವು ಬೇಗ ಎತ್ಕೋಬೋದು. ಹಳ್ಳಿಗಳ ಕಡೆಲ್ಲ ಇದೇ ಥರ. ಹಂಗೆ ಓಪನಾಗಿ ಹಾಕಿದ್ರೆ ತಿರ್ಗಾ ತೆಗಿಯೋಕೆ ಹಿಂಸೆ ಆಯ್ತದೆ. ಟೊಮೊಟೊ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀವು ಓಪನಾಗಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಕಾಳು ನೀರು ಮಳ್ಳಾದ್ಮೇಲೆ ಹಾಕ್ಬಿಟ್ಟು ಉಪ್ಪು ಹಾಕಿ. ಈಗ ಕಾದೈತೆ. ಈಗ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಸಾಕು. ಒಂದು ವಿಷಲ್ ಆಗೈತೆ ನೋಡಿ. ಈಗ ಮೆಣಸಿನ್ಕಾಯಿ ಎತ್ಕೋತಾ ಇದ್ದೀವಿ ನೋಡಿ. ಈ ಥರ ಚುಚ್ಚು ಹಾಕಿದ್ರೆ ನಮಗೆ ಈಜಿ ಐತೆ ಎತ್ಕೊಳ್ಳೋಕ್ಕೆ. ಈಗ ಟೊಮೊಟೊ, ಈಗ ಕಾಳು ನೋಡಿ ಈ ಥರ ಚೆನ್ನಾಗಿ ಬೆಂದೈತೆ. ಈಗ ಚೆನ್ನಾಗಿ ಬಂದೈತೆ, ಒಂದು ಹದವಾಗಿ ಚೆನ್ನಾಗಿ ಬೆಂದೈತೆ. ಈಗ ಸೊಪ್ಪು ನೀರು ಬಸ್ಕೊಳ್ಳೋಣ. ಈಗ ಒಂದು ಸೌಟ್ನಷ್ಟು ಕಾಳು ನಾವು ಆರಕ್ಕಿಡ್ತಾ ಇದ್ದೀನಿ ಕಾಳಿಗೆ ರುಬ್ಕೊಳ್ಳೋಕ್ಕೆ. ಇದು ಆರ್ಕೊಳ್ಳಿ ಚೆನ್ನಾಗಿ. ಟೊಮೊಟೊನೂ ಆರ್ಕತ್ತದೆ, ಮೆಣಸಿನ್ಕಾಯಿ ಟೊಮೊಟೊ ಸೊಪ್ಪು ನೀರೆಲ್ಲ ಆರ್ಕತ್ತದೆ. ಆಮೇಲೆ ರುಬ್ಕೊಳ್ಳೋಣ. ಹುಣ್ಸೆಹಣ್ಣಿಗೆ ಸ್ವಲ್ಪ ನೀರು ಹಾಕಿ ಅದು ಆರ್ಕೊಳ್ಳಿ. ನಾವು ಹೇಳಿರೋ ರೀತಿಲೇ ನೀವು ಮಾಡ್ಕೊಂಡು ಹಳ್ಳಿಗಳಲ್ಲಿ ಇದೇ ಥರ ಮಾಡೋದು. ಹಸಿ ಕಾಳು ನಾನು ಮೊದಲು ತೊಗರಿಕಾಳು ಉಪ್ಸಾರು ತೋರಿಸಿದ್ದೀನಿ, ಈಗ ಹಸಿ ಅವರೆಕಾಳ್ದು ಖಾರ ತೋರಿಸ್ತಾ ಇದ್ದೀನಿ, ಉಪ್ಸಾರು ಖಾರನ. ಈಗ ಕಾಳೆಲ್ಲ ಆರಕ್ಕಿಕ್ಕಿದ್ದೀವಿ, ಸೊಪ್ಪು ನೀರು ಕಾಳು ಆರ್ಕೊಳ್ಳೋ ಅಷ್ಟರಲ್ಲಿ ನಾವೀಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದೈತೆ, ಮೆಣಸಿನ್ಕಾಯಿ ಹಾಕ್ದಾಗ ಒಂದು ಚಿಟಿಕೆ ಉಪ್ಪು ಹಾಕಿ ಒಂದು ಸ್ವಲ್ಪ ಅದು ಇದಾದಮೇಲೆ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಹಸಿ ವಾಸನೆ ಹೋತಕ ಎಣ್ಣೆಲಿ ಫ್ರೈ ಆಗಲಿ.
ಈಗ ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲ ಬೆಂದೈತೆ ಸ್ವಲ್ಪ. ಈಗ ಕಾಳು ಹಾಕತ್ತಾ ಇದ್ದೀವಿ. ಕಾಳು ಹಾಕೊಂಡ್ಮೇಲೆ ಕಾಯ ಲಾಸ್ಟ್ಗೆ ಹಾಕಬೇಕು. ಸ್ವಲ್ಪ ಅಡೆದು ಎಲ್ಲ ಮೇಲ್ಗಡೆದೆಲ್ಲ ಮಿಕ್ಸ್ ಆಗಲಿ, ತಳ ಹತ್ತತೈತೆ, ಸ್ವಲ್ಪ ತಿರುತ್ತಾ ಇರಿ. ಒಗ್ಗರಣೆ ಬೇಕಾದರೆ ಮಾಡ್ಕೋಬೋದು, ಹಸಿ ಕಾಳಿಗೇನು ಒಗ್ಗರಣೆ ಬೇಕಾಗಲ್ಲ. ಬೇಕು ಅಂದರೆ ಮಾಡ್ಕೊಳ್ಳಿ, ಬೇಡ ಅಂದರೆ ಹಂಗೇನೆ ಆದ್ರೂ ತಿನ್ಬೋದು. ಈ ಕಾಳು ಒಗ್ಗರಣೆ ಮಾಡ್ಕೊಂಡಾಗೈತೆ. ಈಗ ಸಾರಿಗೆ ರೆಡಿ ಮಾಡ್ಕೊಂಡು ರುಬ್ಕೊಳ್ಳೋದ. ಈ ಕಾಳಿಂದ ಆಯಿತು. ಹಾರ್ಕೊಂಡೈತೆ. ಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ. ನಾವು ಹೇಳಿರೋ ರೀತಿಯೇ ನೀವು ಹಾಕ್ಕೊಂಡು, ಎಲ್ಲರೂ ಒಂದೊಂದ್ಸಲಿ ಒಟ್ಟಿಗೆ ಹಾಕೊಂಡು ರುಬ್ಬಿರ್ತಾರೆ, ಆ ಥರ ರುಬ್ಬಿದ್ರೆ ಟೇಸ್ಟ್ ಬರೋಲ್ಲ. ನಾವು ಹೇಳಿರೋ ರೀತಿಯಲ್ಲಿ ನೀವು ಹಾಕೊಂಡು ರುಬ್ಕೊಳ್ಳಿ. ಇವು ಚೆನ್ನಾಗಿ ನುಣ್ಣಗಾದ್ಮೇಲೆ ಕಾಳು, ಕೊತ್ತಂಬರಿ, ಉಪ್ಪು ಲಾಸ್ಟಾಗಿ ಹಾಕೋಬೇಕು. ಇವು ಇದನ್ನ ಈಗ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಇದು ಇಷ್ಟು ನೈಸ್ಗೆ ಆಗೈತೆ. ಇಷ್ಟು ನೈಸ್ಗೆ ಆದಮೇಲೆ ನೀವೀಗ ಕಾಳು, ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕಾಳು ಸ್ವಲ್ಪನೇ ಹಾಕೊಳ್ಳಿ. ಕಾಳು ಹಾಕೊಳ್ದಲ್ಲೇ ಹೋದರೆ ಅದು ಉಪ್ಸಾರ್ದು ಅವರೆಕಾಳು ಟೇಸ್ಟ್ ಬರೋಲ್ಲ. ಕೊತ್ತಂಬರಿ ಸೊಪ್ಪು, ಕಾಳು ಬೇಕಾದ್ರೆ ಉಪ್ಪು ಹಾಕಿರ್ತೀವಿ. ಇದು ಸ್ವಲ್ಪ ಖಾರ ರುಬ್ಬೋಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೇಬೇಕು. ನೋಡಿ ಈ ಥರ ನೋಡಿ, ಹಿಂಗೆ ನೈಸ್ಗೆ ನೋಡಿ ಕಲರ್ ನೋಡ್ತಿದ್ದಂಗೆ ಹಸಿಕಾಳು ಉಪ್ಸಾರು. ಹಳ್ಳಿಗಳ ಕಡೆ ವಾರಕ್ಕೆ 4 ಸಲ ಉಪ್ಸಾರು, ಬಸ್ಸಾರು, ಅವರೆಕಾಳು ಹುಳಿ ಸಾರು ಇದೇ ಚೆನ್ನಾಗಿರ್ತೈತೆ. ಈಗ ರುಬ್ಕೊಂಡು ಆಗೈತೆ, ಉಪ್ಸಾರು ಖಾರ ರೆಡಿ ಆಗೈತೆ. ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾರೆ ಸ್ವಲ್ಪ ಜನ. ನೀವು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ತಿದ್ರೆ ನಮಗೆ ಖುಷಿ ಆಯ್ತದೆ. ಬೇರೆ ಬೇರೆ ಅಡುಗೆ ನಾವು ನೀವು ಯಾವ ಅಡುಗೆ ಬೇಕಾದ್ರೂ ಕಮೆಂಟ್ ಮಾಡಿದ್ರೆ ನಾವು ಮಾಡಿ ತೋರಿಸ್ತೀವಿ. ನಾವು ಹೇಳಿರೋ ರೀತಿಯಲ್ಲೇ ನೀವು ಮಾಡ್ಕೊಂಡು ಚಳಿಗಾಲಕ್ಕೆ ನಾಲಿಗೆ ಎಲ್ಲ ಕೆಟ್ಟಿದ್ರೆ, ಜ್ವರ ಬಂದು ಏನೋ ವಿಷ ಆಗಿದ್ದರೆ ಒಂಥರ ಇದು ತಿಂದರೆ ಚಳಿಗೆ ತುಂಬ ಚೆನ್ನಾಗೈತೆ. ನಾವು ಹೇಳಿರೋ ರೀತಿಲೇ ಮಾಡ್ಕೊಳ್ಳಿ. ಇದಕ್ಕೆ ಮುದ್ದೆ ಕಾಂಬಿನೇಷನು ಚೆನ್ನಾಗಿರ್ತೈತೆ. ಇದು ಫೇಮಸ್ಸು ಈ ಇದರಲ್ಲಿ.
ತುಂಬ ಚೆನ್ನಾಗಿ ಬಂದೈತೆ. ನಾವು ಹೇಳಿರೋ ರೀತಿಯಲ್ಲೇ ನೀವು ಮಾಡ್ಕೊಂಡು ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.